ಈಗ ಟ್ರಾಕ್ಟರ್ ಓಡಿಸ್ತಾರೆ ನೋಡು, ಅವ್ರು ಗಂಡ್ಬೀರಿ ಹಂಗ ಅಂತಾರೆ, ಅದೆಲ್ಲ ತಪ್ಪು ಅನ್ನೋದು. ಎಲ್ಲಾನ ಕೆಲ್ಸಕ್ಕೆ ಹೋಗ್ತೀರಿ ಅಂದ್ರೆ ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ಗಂಟ ಕಾಯ್ಬೇಕು. ಇದ್ರಲ್ಲಿ ಏನಿಲ್ಲ, ಹದಿನೈದು ದಿನಕ್ಕೆ ಒಂದ್ಸರಿ ಪೇಮೆಂಟ್ ಆಗುತ್ತೆ. ಹೆಣ್ಮಕ್ಳು ಇಬ್ರು ಇದಾರಲ್ಲ, ಅವ್ರ ಖರ್ಚಿಗೆಲ್ಲ ನಾನು ಕೋಳಿ ಮೊಟ್ಟೆನಲ್ಲೇ ಸಂಪಾದನೆ ಮಾಡ್ಕೊಂಡು ಇದೆ. ಒಂದ್ ಎರಡು ಇಂಚ್ ನೀರ್ ಬರುತ್ತೆ, ಎರಡು ಇಂಚ್ ನೀರನ್ನ ಒಂದು ಐದು ಎಕರೆ ಜಮೀನು ಸುಧಾರಣೆ ಮಾಡ್ತಾ ಇದೀರಿ. ಆಚೆ ಎಷ್ಟು ಸಂಪಾದನೆ ಮಾಡ್ತಾರೆ ಗೌರ್ಮೆಂಟ್, ಅಷ್ಟು ಸಂಬಳ ನಾನು ಇಲ್ಲಿ ಮನೇಲಿದ್ದು ಹಸಿರು ನೋಡ್ಕೊಂಡು ತೋಟ ನೋಡ್ಕೊಂಡು ಅಷ್ಟು ಸಂಪಾದನೆ ನಾನು ಮಾಡ್ತೀನಿ. ಯಜಮಾನ್ರು ಒಂದ್ ಸ್ವಲ್ಪ ಹುಟ್ಟಿದ ಮನೇಲೂ ಕಲ್ತು ಅಂತ ಕಲಿಬೇಕು ಅನ್ನೋ ಆಸಕ್ತಿ ಇತ್ತು, ಅಲ್ಲಿ ಸ್ವಲ್ಪ ಸ್ವಲ್ಪ ಕಲ್ತಿದ್ದೆ. ಇಲ್ಲಿ ಬಂದ್ಮೇಲೂ ಇನ್ನೂ ಸ್ವಲ್ಪ ಪೂರ್ತಿ ಕಲ್ಸ್ಕೊಟ್ಟಿದ್ದಾರೆ. ಈಗ ಅದರಿಂದ ಅರ್ಧ ನಾನು ಹೊಲ್ದತ್ತಕ್ಕೆ ಹೋಗಿ ಹಸಿಗ ಮೇವು ಕೊಯ್ಕೊಂಡು ಮೇವು ತಗೊಂಡು ಒಬ್ಳೇ ಬರ್ತೀನಿ. ಅವ್ರ ಗಂಟ ಅವ್ರೆಲ್ಲೆಲ್ಲೋ ಹೋಗಿರ್ತಾರೆ, ಅವ್ರ ಗಂಟ ಕಾಯೋ ಪರಿಸ್ಥಿತಿ ಇರಲ್ಲ. ಮತ್ತೆ ಸಣ್ಣ ಪುಟ್ಟ ಮೇವು ಚೆಲ್ಕೊಬೇಕಾದ್ರೆ ಮನೆ ಹತ್ರ ಅಕ್ಕ ಅಕ್ಕಪಕ್ಕ ಜಮೀನ್ ತಗೆಲ್ಲ ನಾನೇ ಉಳುಮೆ ಮಾಡ್ಕೊಂಡು ಮೇವು ಚೆಲ್ಕೊಂತೀನಿ. ಇದರಿಂದ ಹೆಂಗಸರಿಗೆ ತುಂಬಾ ಅನುಕೂಲ ಆಗ್ತದೆ. ಪ್ರತಿಯೊಬ್ರು ಕಲಿಬೋದು, ಇದನ್ನ ಕಲಿಬಾರ್ದು ಅಂತ ಯಾರೇನಿಲ್ಲ. ಹೆಂಗಸ್ರು ಅದ್ ಮಾಡಿದ್ರೆ ತಪ್ಪು, ಇದ್ ಮಾಡಿದ್ರೆ ತಪ್ಪು ಅಂತಾರೆ. ನಮ್ ಕೆಲಸ ನಾವ್ ಮಾಡ್ಕೊಳ್ಳೋಕೆ ಏನ್ ತಪ್ಪು? ಪ್ರತಿಯೊಬ್ರು ಕಲ್ತ್ರೆ ಅವ್ರಿಗೆ ಅನುಕೂಲ ಇರ್ತದೆ. ಅವ್ರು ಜರಿತಾರೆ ಹಂಗ ಹಿಂಗ ಟ್ರಾಕ್ಟರ್ ಓಡಿಸ್ತಾರೆ ನೋಡು, ಅವ್ರು ಗಂಡ್ಬೀರಿ ಹಂಗ ಹಿಂಗ ಅಂತಾರೆ, ಅದೆಲ್ಲ ತಪ್ಪು ಅನ್ನೋದು. ನಮ್ ಕೆಲಸ ನಾವ್ ಮಾಡ್ಕೊಳ್ಳೋದಕ್ಕೋಸ್ಕರ ಹೈನುಗಾರಿಕೆಯಿಂದ ಪ್ರತಿಯೊಂದ್ರಲ್ಲೂ ಲಾಭ ಇದೆ. ನಾವು ಇದನ್ನ ಕಲಿಬೇಕು, ಪ್ರತಿಯೊಬ್ರು ಕಲೀಲಿ. ಕಲ್ತ್ರೆ ಅವ್ರಿಗೆ ಮುಂದೆ ಉಪಯೋಗ ಇರ್ತದೆ. ಪಾಪ ಅವ್ರ ಗಂಟ ಕಾಯಕ್ಕಿರಲ್ಲ, ಅವ್ರೆಲ್ಲೋ ಇರ್ತಾರೆ. ಟೈಮ್ಗೆ ಹೊಲ್ದತ್ರ ಮೇವ್ ಕೊಯ್ದು ಹಾಕಿರ್ತೀರಿ, ಆರ್ ಗಂಟೆ ಆದ್ರೂ ಮೇವ್ ತರಕ್ಕಾಗಲ್ಲ. ಅಂತ ಟೈಮಲ್ಲಿ ನಾವು ಕಲ್ತಿದ್ರೆ ನಾವೇ ಹೋಗಿ ತಗೊಂಬಂದು ಹಾಕೊಂಬೋದಲ್ಲ. ಎರಡ್ ಸಾವಿರದ ಏಳರಲ್ಲಿ ಒಂದು ಹಸು ತಗೊಂಡಿದ್ದು. ಅವಾಗ ನನ್ನ ಮಗಳು ಒಂಬತ್ತು ತಿಂಗಳು ಮಗುವಿನಲ್ಲಿ ಹಾಲಿಗೋಸ್ಕರ ಇಲ್ದಿದ್ದಕ್ಕೆ ಹಾಲು ಊರ್ನಲ್ಲಿಂದ ಕೊಂಡ್ಕೊಂಬರೋದು ಯಾಕೆ ಅಂತ ಅವಾಗ ಒಂದು ಹಸು ತಗೊಂಡಿದ್ದು. ಆ ಒಂದ್ ಹಸುನಿಂದ ಈಗ ಏಳು ಹಸು ಗಂಟೆ ಇಂಪ್ರೂವ್ ಆಗಿದ್ದೀರಿ. ಬೇಜಾನ್ ಕರು ಹಸು ಎಲ್ಲ ದಾನಕ್ಕೂ ಇಟ್ಕೊಟ್ಬಿಟ್ಟಿದ್ದೀರಿ. ಒಂದ್ ಹಸು ಅವಾಗ ತಗೊಂಡಾಗ ಏಳೆಂಟು ಲೀಟರ್ ಹಾಲು ಬರೋದು. ನಾವು ಮನೆಗೆ ಒಂದೂವರೆ ಲೀಟರ್ ಎರಡ್ ಲೀಟರ್ ಮಾಡ್ಕೊಂಡ್ರೆ ಇನ್ನೂ ಒಂದ್ ಐದ್ ಲೀಟರ್ ಹಾಲು ಡೈರಿಗೆ ಹಾಕಿ ಅದ್ರಲ್ಲಿ ಬಂದಿದ್ ಖರ್ಚಲ್ಲಿ ಅದಕ್ಕೆ ಹಿಂಡಿ ಬೂಸ ಹಾಕಿ ಅವಾಗ್ಲೂ ತಿಂಗಳಿಗೆ ಎರಡ್ ಸಾವಿರ ಮೂರ್ ಸಾವಿರ ಕಾಸು ಉಳ್ಸ್ಕೊಂಡಾರೆ ಎರಡ್ ಸಾವಿರದ ಏಳರಲ್ಲಿ. ಅದ್ರ ಜೊತೆಲೆ ಎಮ್ಮೆ ಎಮ್ಮೆ ಒಂದ್ ಸಾಕೊಂಡೆ. ಈಗ ಒಂದ್ ಎಮ್ಮೆ ತಗೊಂಡಿದ್ಕೆ ಇವಾಗ ಒಂದ್ ನಾಲ್ಕು ಎಮ್ಮೆ ಆಗಿದಾವೆ. ಅದ್ರಲ್ಲಿ ಎರಡು ಕರಿತಾ ಇದಾವೆ. ಎರಡರಲ್ಲಿ ಮನೆಗೆ ಎಮ್ಮೆ ಹಾಲು ಒಂದ್ ಟೈಮ್ ಹಾಕ್ತೀವಿ, ಒಂದ್ ಟೈಮ್ ಮನೆಗೆ ಮಾಡ್ಕೊಂತೀರಿ. ಅದ್ರಲ್ಲಿ ತುಪ್ಪ ಮಾಡ್ತೀನಿ, ಬೆಣ್ಣೆ ಕೇಳ್ದವ್ರಿಗೆ ಬೆಣ್ಣೆ ಕೊಡ್ತೀವಿ. ಡೈರಿಗ ಸರಾಸರಿ ಐವತ್ತು ಲೀಟರ್ ಹಾಲು ಹಾಕ್ತೀರಿ. ಹದಿನೈದು ದಿನಕ್ಕೆ ಒಂದ್ಸರಿ ನಮಗೆ ಪೇಮೆಂಟ್ ಆಗುತ್ತೆ. ಅದೇ ಎಲ್ಲಾನ ಕೆಲ್ಸಕ್ಕೆ ಹೋಗ್ತೀರಿ ಅಂದ್ರೆ ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ಗಂಟ ಕಾಯ್ಬೇಕು. ಇದ್ರಲ್ಲಿ ಏನಿಲ್ಲ, ಹದಿನೈದು ದಿನಕ್ಕೆ ಒಂದ್ಸರಿ ಪೇಮೆಂಟ್ ಆಗುತ್ತೆ. ಒಂದ್ ಇಪ್ಪತ್ತು ಸಾವಿರ ಬರುತ್ತೆ ಹದಿನೈದು ದಿನಕ್ಕೆ. ಇಪ್ಪತ್ತು ಸಾವಿರದಲ್ಲಿ ಆರೇಳು ಸಾವಿರ ಇಂಡಿ ಬಸ್ಸಕ್ಕೆ ಹೋಗಿ ಹದಿನೈದು ಸಾವಿರ ಉಳಿಸ್ತೀರಿ. ಅದರಿಂದ ನಮಗೆ ತುಂಬಾ ಲಾಭ ಇದೆ. ಯಾರು ಲೇಡೀಸು ಅಕಸ್ಮಾತ್ ಆಚೆ ಹೋಗಿ ಕೆಲಸ ಮಾಡಕ್ ಆಗಲ್ಲ ಅನ್ನೋರು ಒಂದ್ ಹಸು ಕಟ್ಕೊಂಡ್ರೆ ಅವ್ರೊಂದ್ ಐದಾರು ಸಾವಿರ ಆದ್ರೂ ದುಡಿಮೆ ಮಾಡ್ಕೊಬೋದು ಒಂದ್ ಹಸಿನಲ್ಲಿ. ಇದರಿಂದ ಹೆಂಗಸ್ರಿಗೆ ತುಂಬಾ ಉಪಯೋಗ ಇದೆ. ಎಚ್ಚಪ್ಪು ಕಾಯಿಲೆಗೆ ಸ್ವಲ್ಪ ತಡೆಯೋದ್ ಕಷ್ಟ, ಜ್ವರ ಬಂದ್ರೆ ಆಗನ, ಅದಕ್ಕೆ ಜ ಎಚ್ಚಪ್ಪು ಕಡಿಮೆ ಮಾಡಿದ್ದೀರಿ. ಜರ್ಸಿ ಜಾ ಎಂತ ಜ್ವರ ಬರ್ಲಿ ಕಾಯಿಲೆ ಬಂದ್ರೆ ತಡೀತೆ. ಹಸು ಒಂದ್ ಹೆಣ್ಗರು ಕೊಟ್ಟೈತಂದ್ರೆ ಅದಕ್ಕೆ ಒಂದು ಮೂರ್ ತಿಂಗ್ಳು ಅದ್ರ ಅಮ್ಮನ ಹಾಲು ಕೊಟ್ಟು ಚೆನ್ನಾಗಿ ಸಾಕ್ಬಿಟ್ಟಿದ್ರಂದ್ರೆ ಮೂರ್ ತಿಂಗ್ಳಿಗೆ ಇಂಪ್ರೂವ್ ಆಗೈತಂದ್ರೆ ಆಮೇಲೆ ಅದೇ ನೋಡ್ತಾ ನೋಡ್ತಾ ದೊಡ್ಡದಾಗುತ್ತೆ. ಒಂದ್ ಎರಡು ವರ್ಷಕ್ಕೆ ಅದ್ರ ಅಮ್ಮನ ಸ್ಟೇಜಿಗೆ ಬಂದ್ಬಿಡುತ್ತೆ. ಎರಡು ವರ್ಷದಿಂದ ಮೂರ್ ವರ್ಷಕ್ಕೆ ಮತ್ತೆ ಅದು ಕರು ಹಾಕೋ ಸ್ಟೇಜ್ಗೆ ಆಗೋಗುತ್ತೆ.
ಈಗ ನಲ್ವತ್ತು ಸಾವಿರ ಕೊಟ್ಟು ಹೊಸ ತಂದಿದ್ರಂದ್ರೆ ಒಂದು ಮೂ ಎರಡು ವರ್ಷಕ್ಕೆಲ್ಲ ತಿರ್ಗಿ ಮತ್ತೆ ಅದ್ರ ಕರುದು ಒಂದ್ ನಲ್ವತ್ತು ಸಾವಿರ ಬಂಡವಾಳ ಬಿದ್ಬಿಡುತ್ತೆ. ಹಂಗಾಗಿ ಹೆಣ್ಣು ಕರು ಹಾಕಿದ್ರೆ ನಾವು ಬೇಗ ಇಂಪ್ರೂವ್ ಮಾಡ್ಕೊಬೋದು. ಹೆಣ್ಮಕ್ಳು ಕೃಷಿನಿಂದ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಯಾವ ರೂಟಲ್ಲಿ ಬದುಕ್ಬೋದು ಅನ್ನೋದು ಒಂದು ಉದಾಹರಣೆ ನಂದೇ ಕೊಡ್ತೀನಿ. ನಾನು ಈಗ ಕುರಿ ಸಾಕಿದ್ದೀನಿ, ಕುರಿ ಜೊತೆಲಿ ಮೇಕೆನೂ ಸಾಕೊಂಡಿದ್ದೀನಿ. ಆದ್ರೆ ಮುಂಚೆ ಬೇಜಾನು ಒಂದ್ ಹತ್ತು ಹದಿನೈದು ಕುರಿ ಗಂಟ ಸಾಕಿದ್ದೆ. ಈಗ ಒಂದೊಂದೇ ಕಟಾವು ಕೊಟ್ಕೊಂಡು ಈಗ ಒಂದ್ ಎರಡ್ ಮೂರ್ ಇದ್ದಾವೆ. ಅದ್ರ ಜೊತೆಲಿ ಮೊಲನೂ ಸಾಕಿದ್ದೆ, ಕೋಳಿನೂ ಸಾಕೊಂಡಿದ್ದೀನಿ ಒಂದ್ ಇಪ್ಪತ್ತು ಕೋಳಿ. ಕೋಳಿಯಲ್ಲಿ ಮೊಟ್ಟೆಯಲ್ಲಿ ನಮಗೆ ತುಂಬಾ ಲಾಭ ಇದೆ. ದಿನ ಒಂದ್ ಐದ್ ಕೋಳಿ ಮೊಟ್ಟೆ ಇಕ್ತಾವ ಅಂದ್ರೆ ಒಂದ್ ಮೊಟ್ಟೆ ಹತ್ತು ರೂಪಾಯಿ ಹೆಂಗ್ ಮಾರ್ತೀರಿ. ಆ ದಿನ ಒಂದ್ ಐದ್ ಕೋಳಿ ಇಕ್ತಾವ ಅಂದ್ರೆ ಐವತ್ತು ರೂಪಾಯಿ ಮೊಟ್ಟೆಯಲ್ಲೇ ಲಾಭ ನೋಡ್ತೀರಿ. ಕುರಿ ಆರ್ ತಿಂಗ್ಳಿಗ ವರ್ಷಕ್ಕೆ ಒಂದು ವಾತ ಮಾರ್ತೀರಿ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಒಂದು ಕುರಿಯಲ್ಲೇ ಲಾಭ ಬರುತ್ತೆ. ಮೇಕೆನಲ್ಲೂ ಅಷ್ಟೇ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಗಂಟ ಒಂದು ಕೊಟ್ಟಿದ್ದೀರಂದ್ರೆ ಒಂದ್ ಆರ್ ತಿಂಗಳಿಗೂ ಮಾರ್ತೀರಿ, ವರ್ಷಕ್ಕೂ ಮಾರ್ತೀರಿ. ಅದು ಹೆಂಗ್ ಬೆಳವಣಿಗೆ ನೋಡ್ಕೊಂಡು ಸೀಸನ್ ಬಂದ್ರೆ ಹಂಗ್ ಮಾರ್ಕೊಂತೀರಿ. ಒಂದೊಂದ್ರಲ್ಲಿ ಹತ್ತು ಹದಿನೈದು ಸಾವಿರ ಅಂದ್ರೆ ಒಂದ್ ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದ್ ನಾಲ್ಕೈದು ಮಾರ್ಕೊಂಡಿದ್ರೆ ಅದ್ರ ಅದ್ರಲ್ಲೇ ಒಂದ್ ಐವತ್ತು ಸಾವಿರ ಗಂಟ ಲಾಭ ಬರುತ್ತೆ. ಕೋಳಿಯಲ್ಲಿ ನಾನು ಮನೆ ಖರ್ಚಿಗ ನಮ್ಮ ಹುಡು ಹೆಣ್ಮಕ್ಳು ಇಬ್ರು ಇದಾರಲ್ಲ, ಅವ್ರ ಖರ್ಚಿಗೆಲ್ಲ ನಾನು ಕೋಳಿ ಮೊಟ್ಟೆನಲ್ಲೇ ಸಂಪಾದನೆ ಮಾಡ್ಕೊಂಡು ನಮ್ಮ ಖರ್ಚಿಗೆ ನಾವು ನೋಡ್ಕೊಂತೀರಿ. ಹಂಗಿಂದ ಹೆಣ್ಮಕ್ಳು ಏನ್ ಬೇಕಾದ್ರೂ ಉಪಯೋಗ ಮಾಡ್ಬೋದು. ನನ್ನ ಉದಾಹರಣೆ ಇದು. ಮೊಲ ಸಾಕಾಣಿಕೆಯಿಂದ ತುಂಬಾ ಉಪಯೋಗ ಇದೆ. ಮೊಲ ಒಂದ್ ತಿಂಗಳಿಗೆಲ್ಲ ಮರಿ ಹಾಕುತ್ತೆ, ಮತ್ತೆ ಒಂದೂವರೆ ತಿಂಗಳು ಎರಡು ತಿಂಗಳಿಗೆಲ್ಲ ಮರಿನ ಮಾರಾಟಕ್ಕೆ ಕೊಟ್ಬಿಡ್ಬೋದು. ಒಂದ್ ಮರಿ ಬಂದು ನೂರೈವತ್ತು ರೂಪಾಯಿ ತಗೊಂತಾರೆ. ಒಂದ್ ಮೊಲ ಬಂದು ಒಂದ್ ಎಂಟು ಮರಿ ಹಾಕುತ್ತೆ. ನಾವು ಕಟಾವ್ಗೆ ಕೊಡ್ತೀರಿ ಅಂದ್ರೆ ಒಂದ್ ನಾಲ್ಕು ತಿಂಗಳು ಸಾಕ್ಬೇಕಾಗ್ತದೆ. ಮರಿನೇ ಮಾರಾಟ ಮಾಡ್ಬಿಡ್ತೀರಿ ಅಂದ್ರೆ ಒಂದೂವರೆ ತಿಂಗಳಿಗೆಲ್ಲ ಮರಿನ ಮಾರಾಟ ಮಾಡ್ಬಿಡ್ಬೋದು. ಒಂದ್ ಮರಿ ನೂರೈವತ್ತು ರೂಪಾಯಿ ಅಂದ್ರೆ ಒಂದ್ ಮೊಲ ಒಂದ್ ಎಂಟರಿಂದ ಹದಿನೈದು ಮರಿ ಗಂಟೆ ಹಾಕುತ್ತೆ. ನಮಗೆ ಎಂಟು ಉಳ್ಕೊಂಡ್ರೆ ಸಾಕಾಗುತ್ತೆ. ಒಂದೂವರೆ ತಿಂಗಳಿಗೆಲ್ಲ ಒಂದ್ ಮೊಲ ಮರಿ ಅಂದ್ರೆ ನೂರೈವತ್ತು ರೂಪಾಯಿ ಅಂದ್ರೂ ಒಂದ್ ಎಂಟರಿಂದ ಒಂದ್ ಎಂಟ್ನೂರು ಸಾವಿರ ರೂಪಾಯಿ ಮೇಲೆ ಆಗುತ್ತೆ. ಒಂದ್ ತಿಂಗ್ಳು ಒಂದೂವರೆ ತಿಂಗಳಿಗೆ ಒಂದು ಮೊಲದಲ್ಲಿ ಒಂದ್ ಸಾವಿರ ರೂಪಾಯಿ ಉಳಿತಂದ್ರೆ ಒಂದ್ ಹದಿನೈದು ಇಪ್ಪತ್ತು ಮೊಲ ಸಾಕಿದ್ರು ಅದ್ರಲ್ಲೇ ನಾವ್ ಒಂದ್ ಐದಾರು ಸಾವಿರ ರೂಪಾಯಿ ಕಾಸು ನೋಡ್ಬೋದಲ್ವಾ. ಇದರಿಂದ ಹೆಂಗಸರಿಗೆ ತುಂಬಾ ಉಪಯೋಗ ಆಗುತ್ತೆ. ನಾವು ಸಾವಯವ ಕೃಷಿ ಜಾಸ್ತಿ ಬೆಳೆ ಬೆಳೆ ಮಾಡೋದು. ಅದರಲ್ಲಿ ಶುಂಠಿ ಹಾಕಿದಿರಿ. ಶುಂಠಿಯಲ್ಲಿ ಸುತ್ತಲೂ ಅರುಗ್ಲಲ್ಲಿ ನೆರಳು ಬೇಕಾಗುತ್ತೆ ಶುಂಠಿಗ. ಅದಕ್ಕೆ ಮಧ್ಯೆ ಮಧ್ಯೆ ಹರಳು ಹಾಕಿದಿರಿ. ಒಂದು ಹತ್ತತ್ತು ಸಾಲಿಗೆ ಒಂದೊಂದು ಹದಿನೈದು ಅಡಿ ಇಪ್ಪತ್ತು ಅಡಿಗೆ ಒಂದೊಂದು ಸಾಲು ಹಳ್ಳು ಹಾಕಿದಿರಿ. ಮತ್ತೆ ಈಗ ಬೇಸಿಗೆ ಟೈಮಲ್ಲಿ ಹಳ್ಳಲ್ಲೂ ಕಾಸಾಗುತ್ತೆ. ಈಗ ಅದಕ್ಕೆ ನೆರಳು ಬೇಕು, ಶುಂಠಿಗೂ ಶುಂಠಿನಲ್ಲೂ ಕಾಸಾಗುತ್ತೆ, ಎರಡೂ ಬರುತ್ತೆ. ಸುತ್ತಲೂ ಬದುಗ್ಲಲ್ಲಿ ಹಸುಗಳಿಗೆ ಸೀಮೆ ಹುಲ್ಲು ಅಂತ ಬೆಳ್ಕೊಂತೀರಿ. ಅದು ಮಳೆಗಾಲದಲ್ಲಿ ಯಥೇಚ್ಛವಾಗಿ ಮೇವು ಬರುತ್ತೆ. ಅದ್ರ ಪಕ್ಕ ಇನ್ನೊಂದ್ರಲ್ಲಿ ನೋಡಿ ಕಳ್ಳೆ ಹಾಕಿದಿರಿ. ಕಳ್ಳೆಯಲ್ಲಿ ಧನಿಯಾ ಹಾಕಿದಿರಿ. ಧನಿಯಾ ಮತ್ತೆ ಸಾಸಿವೆ ಎಲ್ಲ ಮಿಕ್ಸೆಡ್ ಬೆಳೆ ತರ ಮೂರ್ ತರ ತಳಿ ಹಾಕೊಂಡಿದಿರಿ. ಮೂರು ತರ ಹಾಕೊಂಡಿರೋದಕ್ಕೆ ನಾವು ಒಂದೊಂದಕ್ಕೂ ಖರ್ಚು ಸಪ್ರೇಟ್ ಸಪ್ರೇಟ್ ಇಕ್ಕಂಗಿಲ್ಲ, ಎಲ್ಲಕ್ಕೂ ಒಂದೇ ಸಾವಯವ ಮಾಡಿರ್ತೀರಲ್ಲ, ಒಂದ್ರಲ್ಲೇ ಮೂರ್ ತರ ತಳಿ ಆಗುತ್ತೆ. ಒಂದೊಂದ ಬಯಲು ಜಾಸ್ತಿ ಇರುತ್ತೆ, ಅಲ್ಲೇ ಒಂದ್ ಸ್ವಲ್ಪ ಧನಿಯಾ ಜಾಸ್ತಿ ಆಗುತ್ತೆ, ಅಲ್ಲಿ ಕಳ್ಳೆ ಇರಲ್ಲ. ಈ ತರ ವೇಸ್ಟ್ ಆಗದಿರ ಒಂದೊಂದ್ರಲ್ಲೇ ಮೂರ್ ಮೂರ್ ಬೆಳ್ಕೊಂಡು ಮನೆಗೆ ನಾವ್ ಎಷ್ಟು ಬೇಕಷ್ಟು ಕಳ್ಳೆ, ಧನಿಯಾ, ಸಾಸಿವೆ ಇವೆಲ್ಲ ಬೆಳ್ಕೊಂತೀರಿ. ಇವೆಲ್ಲ ಹೆಚ್ಚಾಗೇನು ಕೊಂಡಲ್ಲ. ಬೇರೆ ತೊಗರಿ, ರಾಗಿ ಆ ತರದ್ದೆಲ್ಲ ಬೆಳ್ಕೊಂತೀರಿ. ಎಲ್ಲ ಸಾವಯವ ಕೃಷಿದೆ. ಕಬ್ಬು ಒಂದ್ ವರ್ಷಕ್ಕೆ ಬರೋ ಬೆಳೆ. ಕಬ್ಬು ಏನಿಲ್ಲ ಅಂದ್ರೆ ಇದ್ರಲ್ಲಿ ಒಂದ್ ಎಂಟ್ ಸಾವಿರ ಕಬ್ಬಿದೆ. ಒಂದ್ ಕಬ್ಬು ಬಂದು ಒಂದ್ ಇಪ್ಪತ್ತೈದು ರೂಪಾಯಿ ಹಿಂಗೆ ಜಲವೆ. ಸಂಕ್ರಾಂತಿ ಹಬ್ಬ ಬಂದ್ರೆ ಈ ಕಬ್ಬಿಗೆ ಡಿಮ್ಯಾಂಡ್ ಜಾಸ್ತಿ.
ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ. ಅದರಿಂದ ಅರ್ಧ ಕಬ್ಬುನು ಸ್ವಲ್ಪ ಹಾಕೊಂಡಿದೀರಿ ನಾವು, ಒಂದ್ ಹದಿನೈದು ಗುಂಟೆ ಬೈಲು. ಒಂದ್ ಅರ್ಧ ಎಕರೆ ಕೊತ್ತಂಬರಿ ಹಾಕಿದಿರಿ. ಇದು ಸೊಪ್ಪು ಮಾರಾಟಕ್ಕೆ, ಬೀಜಕ್ಕೆಲ್ಲ ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ತು ಕೆಜಿ ಬೀಜ ಚೆಲ್ಲಿದಿರಿ, ಒಂದ್ ತಿಂಗಳಿಗೆಲ್ಲ ಬರುತ್ತೆ. ಇಪ್ಪತ್ತು ಕೆಜಿ ಬೀಜಕ್ಕೆ ಏನಿಲ್ಲ ಅಂದ್ರೆ ಒಂದೂವರೆ ಸಾವಿರ ಎರಡ್ ಸಾವಿರ ಖರ್ಚು ಮಾಡಿರ್ತೀರಿ. ಮತ್ತೆ ಸಾವಯವ ಕೃಷಿಯಿಂದ ಏನು ಜಾ ಲಾಗೋಡ್ ಕೊಟ್ಟಿರಲ್ಲ. ಇದರಿಂದ ಇದಿಷ್ಟು ಕೊಟ್ಟು ಕಿತ್ತು ಮಾರಿದಿನ ರೇಟ್ ಕಡಿಮೆ ಆಯ್ತು ಅಂದ್ರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ. ಒಂದ್ ತಿಂಗಳಿಗೆಲ್ಲ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ನಾವೇನ್ರಲ್ಲಿ ನೋಡ್ತೀರಿ, ಹಾಲಿನ ಕರಾವಲ್ಲೂ ಮತ್ತೆ ಇದ್ರಲ್ಲಿ ಅಷ್ಟೇ. ಇನ್ನು ನೀವೆಲ್ಲ ವರ್ಷದ ಬೆಳೆಯಲ್ಲಿ ಕಡಿಮೆ ಆದಾಯ ನೋಡಕ್ಕಾಗೋದು. ಇದು ರೇಟ್ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಬರುತ್ತೆ. ಇಷ್ಟಕ್ಕೆ ಐವತ್ತು ಸಾವಿರ ಗಂಟೆನೇ ಆಗುತ್ತೆ. ನಮ್ದು ಬೋರ್ವೆಲ್ ಇದೆ, ಒಂದ್ ಎರಡು ಇಂಚು ನೀರ್ ಬರುತ್ತೆ. ಎರಡು ಇಂಚು ನೀರಿನ ಒಂದು ಐದು ಎಕರೆ ಜಮೀನು ಸುಧಾರಣೆ ಮಾಡ್ತಾ ಇದೀರಿ. ಬರೀ ಡ್ರಿಪ್ ಮುಖಾಂತರನೇ, ನಾವ್ ಯಾವುದಕ್ಕೂ ಕಟ್ಟೋದಿಲ್ಲ. ಮಳೆಗಾಲದಲ್ಲಿ ಜಾಸ್ತಿ ಬೋರ್ ಓಡ್ಸಂಗಿಲ್ಲ, ಮಳೆನೇ ಬೀಳ್ತಾ ಐತೆ ಅನ್ನಂಗಿದ್ದಾಗ ಮಾತ್ರ ಕಬ್ಬಿಗ ಬೋರ್ ಖಾಲಿ ನಿಲ್ಸಿರ್ಬಾರ್ದು ಅಂತ ಎರಡು ದಿನಕ್ಕೆ ಒಂದ್ಸರಿ ಆದ್ರೂ ಆನ್ ಮಾಡಿ ಡ್ರಿಪ್ಪಿಗೆ ಇದು ಕಬ್ಬಿಗೆ ಬಿಟ್ಟಿರ್ತೀರಿ. ಮಿಕ್ನದಂಗೆಲ್ಲ ಕೃಷಿ ಹೊಂಡಕ್ಕೆ ಓಡಿಸಿ ಒಂದ್ ಅರ್ಧ ಗಂಟೆಗೆ ಒಂದ್ಸರಿ ನಾವು ಇದು ಡ್ರಿಪ್ ಮುಖಾಂತರನೇ ನೀರ್ ಬಿಡೋದು. ಅದರಿಂದ ನಮ್ಗೆ ತುಂಬಾ ನೀರ್ ಉಳಿತಾಯ ಆಗ್ತದೆ. ಡೈಲಿ ಬೋರ್ ಓಡಿಸ್ಲೇಬೇಕು ಅಂತೇನಿಲ್ಲ, ಯಾವಾಗ ವಾರಕ್ಕೆ ಒಂದ್ ಎರಡು ದಿನ ಓಡಿಸ್ಕೊಂಡು ಕೃಷಿ ಹೊಂಡಕ್ಕೆ ಬಿಟ್ಕೊಂಡಿದ್ದು ಒಂದೊಂದ್ ಅರ್ಧ ಅರ್ಧ ಗಂಟೆ ಒಂದೊಂದ್ ಗಂಟೆ ಬಿಟ್ಕೊಂಡ್ರೆ ಸಾಕಾಗುತ್ತೆ ನೀರು. ಅದರಿಂದ ತುಂಬಾ ಅನುಕೂಲ ಆಗ್ತದೆ. ನನಗೆ ರೈತ ಮಹಿಳೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಕೆಲವ್ರಿಗೆ ಅಯ್ಯೋ ಕಷ್ಟಪ್ಪ ಅನ್ಸುತ್ತೆ, ನನಗೆ ಹಂಗ್ ಕಷ್ಟ ಅನಿಸ್ತಿಲ್ಲ. ನನಗೆ ಎಂದಿದ್ರು ಕೃಷಿ ಮಾಡೋದ್ರಲ್ಲೇ ಜ ಸುಖ ಜೀವನ ಅನಿಸುತ್ತದೆ. ಆಚೆ ಹೋಗಿ ಮಾಡೋದಕ್ಕಿಂತ ಅಯ್ಯೋ ಮನೇಲಿದ್ದು ನಮ್ ಕೆಲಸ ನಾವ್ ಮಾಡ್ಕೊಂಡ್ರೆ ಎಷ್ಟೋ ಬೆಟ್ರು. ಅದ್ರಲ್ಲಿ ಹಸು ಸಾಕಿದ್ದೀನಲ್ಲ, ಮತ್ತೆ ವ್ಯವಸಾಯನೂ ಮಾಡ್ತೀನಿ. ನನಗೆ ವ್ಯವಸಾಯ ಮಾಡೋದಕ್ಕೇನು ಬೇಜಾರು ಅನ್ಸಲ್ಲ. ಬೇರೆಯವ್ರ ತಗೋ ಕೆಲಸ ಎಷ್ಟು ಓದಿದ್ರು ಅಲ್ಲೋಗಿ ಒಬ್ರು ಕೈ ಕೈಲಿ ಕೆಲಸ ಮಾಡೋದಕ್ಕಿಂತ ನಾನು ಓದಿ ಓದಿ ಇಂಟ್ರೆಸ್ಟ್ ಇಲ್ದಿದ್ರು ನನಗೆ ವ್ಯವಸಾಯದ ಮೇಲೆ ಇಂಟ್ರೆಸ್ಟ್ ಇದ್ದು ನಾನು ಅವ್ರ ಆಚೆ ಎಷ್ಟು ಸಂಪಾದನೆ ಮಾಡ್ತಾರೆ ಗೌರ್ಮೆಂಟ್ಸ್ ಅಷ್ಟು ಸಂಬಳ ನಾನು ಇಲ್ಲಿ ಮನೇಲಿದ್ದು ಹಸಿರು ನೋಡ್ಕೊಂಡು ತೋಟ ನೋಡ್ಕೊಂಡು ಅಷ್ಟು ಸಂಪಾದನೆ ನಾನು ಮಾಡ್ತೀನಿ. ಕೆಲವರೆಲ್ಲ ನೋಡಿ ಮನೆ ಆಚೆ ಹೋಗು ಮಾಡೋಲ್ಲ ಅಷ್ಟು ಕೆಲಸ ಮಾಡ್ತೀರಾ ಅಂತಾರೆ. ಆರೋಗ್ಯವನ್ನೇ ಭಾಗ್ಯ. ಆಚೆ ಹಿಂಗೆಲ್ಲ ಕೆಲಸ ಮಾಡ್ತಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ಅದೇ ಒಂದು ವಾರ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಕೈ ಕಾಲು ಎಲ್ಲ ಹಿಡ್ಕೊಂಡಂಗಾಗುತ್ತೆ. ಅದರಿಂದ ವ್ಯವಸಾಯ ಮಾಡೋರು ತುಂಬಾ ಅನುಕೂಲ ಇರ್ತದೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ವ್ಯವಸಾಯ ಪ್ರತಿಯೊಬ್ರು ಮಾಡಿ ನೋಡ್ಲಿ, ಮಾಡಿ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಇದ್ರ ಕೆಲಸ ಏನು ಅಂತ. ಕಷ್ಟನೂ ಇದೆ ಸುಖನೂ ಇದೆ ಇದ್ರಲ್ಲಿ. ಆದ್ರೆ ವ್ಯವಸಾಯ ಮಾಡಿ ಲಾಸ್ ಆದೆ ಅಂತ ಯಾರು ತಲೆ ಮೇಲೆ ಕೈ ಕುಟ್ಕೊಂಬಿಡ್ರಿ. ಒಂದ್ರಲ್ಲಿ ಬರುತ್ತೆ ಒಂದ್ರಲ್ಲಿ ಹೋಗುತ್ತೆ. ಮುಂದೆ ಹೆಜ್ಜೆ ಇಡ್ತಾ ಇದ್ರೇನೆ, ಸಾಧನೆ ಮಾಡ್ಕೊಂಡು ಹೋಗ್ತಾ ಇದ್ರೇನೆ ನಾವು ಇಂಪ್ರೂವ್ ಆಗಕ್.